5, 4, 3, 2, 1. Happy New Year!
ಇವ್ರು ಮಾಡಕತ್ತಾಗ ಏನು ಎಲ್ಲಿಗೆ ಬಂದೆ? ಅಲ್ಲಿದ್ ನೀವು.
ಕಿತ್ತಾಟಗಳಿತ್ತು, ಮನಸ್ತಾಪಗಳಿತ್ತು, ಎಲ್ಲ ಇತ್ತು. But yellow end of
ಒಂದ್ ನಿಮಿಷ ತಾಳಿ. ಕಾರ್ತಿಕ್ ವಿನಯ್ ಸ್ಟೋರ್ಗೆ ಬಂದ್ಬಿಡಿ.
ಚಲೋ ಐತ್ ಮತ್ತೆ. ಆಚೆ ಕಡೆ ಪಂಚಾಯತ್ ಚಲೋ ಐತಿ, ಇದೊಂದೇ ಇದಾಗೈತ.
ಬಂಗಾರ.
ಇಲ್ಲ ಇಲ್ಲ.
ಹಲೋ ಸ್ನೇಹಿತರೆ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಸ್ನೇಹಿತರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. Welcome back to the channel ಸ್ನೇಹಿತರೆ. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish a very happy new year. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಿನ್ನೆ ಲಾಗ್ನ ನಾನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ, ಲೆಂದಿ ಆಗ್ತೈತಂತ ನಿಮ್ಗೆ ನಾನು ಹಾಫ್ ವಿಡಿಯೋನ ನಿನ್ನೆ ಶೇರ್ ಮಾಡಿದ್ದೆ. ಅದರ ನೆಕ್ಸ್ಟ್ ಹಾಫನ್ನು ನಾನು ಇವತ್ತು ಕಂಟಿನ್ಯೂ ಆಗಿ ತೊಗೊಳ್ತಾ ಇದ್ದೀನಿ. ಇಲ್ಲಿವರೆಗೆ ನಾನು ನಿನ್ನೆ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ, ಮಕ್ಕಳೆಲ್ಲ ರೆಡಿ ಆಗ್ಯಾರ, ಏನು ಕಾರ್ಯಕ್ರಮ ಏನು ಅಂತ. ಒಂದು ಎರಡು ಮೂರು ಜನ ಕಮೆಂಟ್ಸಲ್ಲೇ ಗೆಸ್ ಮಾಡ್ಯಾರ, ಹಾಗೇನ ಕರೆಕ್ಟಾಗಿಯೂ ಹೇಳ್ಯಾರ. ಹೌದು, ಒಂದೇ ಸೊಸೆ ಅಂದರೆ ಒಬ್ಬಳೇ ಸೊಸೆ ಇದ್ದಂಥ ಸೊಸೆಗೆ ಅವರ ಸೋದರತ್ತಿಯವರು ಒಂದು ಮಾಡುವಂಥ ವಿಶೇಷವಾದ ಕಾರ್ಯಕ್ರಮ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಬಹಳನ ಚಾಲ್ತಿಯಲ್ಲಿ ನಡೆದೈತಿ ಈಗ. ಅದಕ್ಕೋಸ್ಕರ ನಾವು ಕೂಡ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಕೇಳಿದ ಮೇಲೆ ಬಿಡೋಕ್ಕಾಗೋದಿಲ್ಲ, ಮಾಡಲೇಬೇಕಾಗ್ತೈತಿ. ಮತ್ತು ಇವೆಲ್ಲವೂ ಕೂಡ ಒಂದು ಖುಷಿ ಕೊಡುವಂಥ ಕಾರ್ಯಕ್ರಮಗಳು. ನೋಡ್ರಿ, ನಮ್ಮ ಪುಟಾಣಿ ಹೊಸ ಡ್ರೆಸ್ ಹಾಕ್ಕೊಂಡು ಹೆಂಗೆ ಅಡ್ಡಾಡಕತ್ತಾಳ ಅಂಥೇಳಿ ಎಷ್ಟು ಖುಷಿ ಅಂದ್ರೆ ನಮಗೂ ನಮಗೆ ದೊಡ್ಡವ್ರಿಗೇನ ಖುಷಿ ಆಗ್ತೈತಿ ಹೊಸ ಬಟ್ಟೆ ಅಂದ್ರೆ. ಬರ್ರಿ, ಯಾವುದು ಏನು ಕಾರ್ಯಕ್ರಮ ಅವ್ವನ ಕೇಳ್ಬಿಡೋಣಂತ. ಯವ್ವ, ಏನು ಫಂಕ್ಷನ್?
ಏನ್ ಫಂಕ್ಷನ್? ಒಬ್ಬಕ್ಕೆ ಸೊಸಿ ಅಂತೇಳಿ, ಒಬ್ಬಕ್ಕೆ ಸೊಸಿ ಇದ್ದಾರಿಗೆ ಸ್ವಾದ್ರತ್ಯಾರ ಬಂಗಾರ ಚೈನಾ
ಬೆಳ್ಳಿ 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 ಬಂಗಾರಕ್ಕೆಲ್ಲ ಹೋಗ್ಬೇಡ್ರಿ.
ಬೆಳ್ಳಿ ಚೈನಾ ತಂದ್ ಅರ್ಬಿ ತಂದು ಆರತಿ ಮಾಡಾತಾರ.
ಅಂದ್ರೆ ಚೈನಾನ ಅಂತಲ್ಲ, ಒಟ್ಟು ಬೆಳ್ಳಿದ ಏನಾದರೂ ವಸ್ತು ತೊಗೊಂಡ್ ಬಂದು, ಹೊಸ ಬಟ್ಟೆ ತೊಗೊಂಡ್ ಬಂದು ಈ ಥರ ಮಾಡ್ಬೇಕು, ಆರತಿ ಮಾಡ್ಬೇಕು. ಯಾಕೆ ಏನು ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ, ಒಟ್ಟು ಹೆಣ್ಮಕ್ಳು ಸ್ವಸ್ಥರು ಇದ್ದಾರಿಗೆ ಮಾಡಾಕತ್ತಾರ ಹಬ್ಸ್ಯಾರ ಎಲ್ಲಾರು.
ಕ್ಲಿಪ್ ಇಲ್ಲ, ತಗೊಂಬರ್ರಿ. ಏ ಹಂಗ ಆಗ್ಬೇಡ್ರಿ ಮಮ್ಮಿ.
ಇಲ್ಲ.
ಬಿಡು.
ಒಂದ್ ಮುಂದ್ ಹಾಕ, ಒಂದ್ ಹಿಂದಿರ್ಲಿ.
ನೋಡ್ರಿ ಸ್ನೇಹಿತರೆ, ಒಬ್ಬಕ್ಕೆ ಸೊಸಿ ಇದ್ರ ಸೋದರತ್ಯಾರ ಮಾಡ್ಬೇಕಂತ. ನಮ್ಮ ಚಿನ್ನುಗ ನಮ್ಮ ಚಿಕ್ಕಮ್ಮರ್ ಮಾಡಾಕತ್ತಾರ. ಹೊಸ ಬಟ್ಟೆ ತೊಗೊಂಬಂದಾರ ನೋಡ್ರಿ ಆಕೆ ಡ್ರೆಸ್ ಮತ್ತು ಚೈನ್, ಕೊಳ್ಳಾಗಿನ ಚೈನ್. ನಮ್ಮ ತನುಗ ನಮ್ಮ ತಂಗಿ ಮಾಡಾಕತ್ತಾಳ ನೋಡ್ರಿ. ಆಕಿಗೂ ಅಷ್ಟು ಉದ್ದಂದ ಹಾಕ್ಬೇಕಂತ ಮಲ್ಗಿ ಹೂವು ಹಾಕಿಸ್ಕೊಂಡಾಳ.
ಮಡ್ಚ್ ಹಾಕೋ ಹೂ ಅದನ್ನ. ಅತ್ತಿಗಳ ಮಡ್ಚ್ ಹಾಕಣ. ಚಂದ ಆತು.
ನಮ್ಮ ಮೊನ್ನೆ ಹಾಕಿದ್ನಲ್ಲ ಹಂಗ ಹಾಕವು.
ಆಕಿ ಮುಂದ್ ಬರ್ತಂತ ಹಿಂಗ ಇಟ್ಕೊಂಡಿರ್ತಾಳ ಗೋಳು.
ಹಾಂ ಹಾಂ ಹಾಂ, ಅಲ್ಲಿ ಹಾಕಿದ್ನಲ್ಲ ಅವತ್ತ ಹಂಗಾಕ. ಹಾಂ, ಮ್ಯಾಲೆ ನೆತ್ತಿ ಮೇಲೆ ಹಾಕ್ಲಿಪ್ಪ ಅಂದ್ರೆ ನಿಂದಿರ್ತೈತಿ.
ತಡೆಯವ ಮುಂದ್ ಹಾಕೋ.
ಹಾಂ ಹಾಂ, ಅಷ್ಟ ಅದು ಹಿಂದ ಅದು.
ಈಗ ಒಂದ್ ಅಂತದ್ ಇದ್ದಿದ್ದಿಲ್ಲ ಚಿಕ್ಕ.
ಹಾಂ,
ಐತಿ ಐತಿ.
ಆಕೆಲಿಂದ ಅಲ್ಲಿ ಹಾಕ್ಬಿಡವ ಮುಂದ.
ಕೂದಲ ಸಿಕ್ಕೋತೈತದಕ್ಕ, ಕೂದಲ ಸಿಕ್ಕೋತೈತ ಕಮ್ಮಿ ಅದ.
ಒಂದು ಉದ್ದು ಮಾಡ, ಅದ್ರಾಗ ಒಂದು ಉದ್ದು ಮಾಡ, ಕೈಗೆ ಹಿಂಗೆ ಹತ್ಬೇಕದ. ಹಾಂ, ಅಲ್ಲಿ ಹಾಕ.
ಮತ್ತೇನ?
ನೋಡ್ರಿ, ಇದ ವಿಶೇಷ ಇವತ್ತು.
ಬಳಿ ಆ ಕಲರ್ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ ಅಣ್ಣ.
ವೆಲ್ವೆಟ್ದಾಗ ಬರ್ತಾವ ನೋಡಿ ಈ ಸತಿ, ಅವು ಮಸ್ತ್ ಬರ್ತಾವ. ವೆಲ್ವೆಟ್ ನಮ್ದ ಐತಿ, ಹೊಸಾದೈತಿ.
ನೋಡಕ್ಕಿ ಹೆಂಗ್ ಕೈ ಕೊಡ್ತಾಳ.
ಕುಂದ್ರತಾ ನೋಡಕ್ಕೆ ಏನ್ ಗೊತ್ತೇ ಇಲ್ಲ ಅನ್ನೋರ್ಗತೆ.
ಹಾಕೊಂಡು ಹೊಳೆ ತೆಗೆದು ಮತ್ತೆ ಹಾಕ್ಸ್ಕೊತಾಳ.
ಇಲ್ಲಿ ನೋಡ್ಬೇಕವಾ ತನು, ಈ ಕಡೆ ನೋಡ್ರಿ.
ಹ್ಞೂ, ಒಂದು ಎತ್ತಂಗಿಲ್ಲ ಅವು. ಆಮೇಲೆ ಅವರು ಹಚ್ತಾರ.
ಹಚ್ತಾರ. ಹಚ್ಚಿದಾಗ ಕೇಳ, ನಮಗ ಟೈಮ್ ಬೇಕ್ರಿ ನಿಮ್ ಜೊತೆ ಮಾತಾಡಕ.
ಹಚ್ಚಿದ್ನಲ್ಲ ಫಸ್ಟ್ ಹಚ್ಚೇನಿ.
ಅವತ್ತು ಎಷ್ಟು ಗ್ರೌಂಡ್ ಇತ್ತು ಅವತ್ತು
ಎಷ್ಟ್ ಚಂದ ಕಾಣತ್ತಿಲ್ಲ.
ಕೈ ಮುಗಿಪ. ಕೈ ಮುಗಿ ತನು.
ನಾವ ಚಂದ ಕಾಣಲ್ಲ.
ಈಗ
ಮುಗ್ದಾಳ ಮುಗ್ದಾಳ, ನಿನ್ ಕಾಣೋಳ ಆಕಿ.
ಇತ್ತಲ್ಲ.
ಸ್ನ್ಯಾಪ್ ತೆಗಿ, ಸ್ನ್ಯಾಪ್ ಐತಿ ನೋಡಲ್ಲ. ಕ್ಯಾಮ್ರಾ ಎಷ್ಟು ಮಸ್ತ್ ಐತಿ.
ಹಾಂ, ಫೋನ್ ಹಚ್ಚಿ ಆಮೇಲೆ 11 ಗಂಟೆ ಫೋನ್ ಹಚ್ಚದ ಮಗು.
ಗ್ಲಾಸ್ ಹೊಡೆದ್ಬಿಟ್ರಲ್ಲ.
ಹೆಂಗ್ರಿ ಹಿಂಗೆ ಅನ್ನೋದು. ಅವತ್ತು 1 ಗಂಟೆ 3 ಗಂಟೆಯಿಂದ ರಾತ್ರಿ 3 ಗಂಟೆ ಮಟ್ಟ, 2 ಗಂಟೆ ಮಟ್ಟ ರೆಡಿ ಮಾಡಿದ್ರು.
ಬಿಡಿಸಿ ಮನಿ ಫೋನ್. ನೀ ಮಾಡಿದಿ, ಭಾಳ ಸಲ ಅಬ್ಸರ್ವ್ ಮಾಡೇನ.
ಅದೇನೋ ಮಾಡ್ಕೊಂಡು ಹೇಳಿದ್ರೆ.
ಹಾ.
ಇವ ಅಲ್ಲ, ಒಂದು ಮುಂಜಾನೆಯಿಂದ ಅದು ಕಾದಾಳಕಿ.
ಈಗ ಹಿರೇ ಮನುಷ್ಯ
ಇಲ್ಲ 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 ಇಲ್ಲ, ಮುಂಜಾನೆ ಕಾಯಕತ್ತಾಳ.
ಏ, ಉಡಿ ತುಂಬ, ಉಡಿ ತುಂಬ ಅರ್ತಿ ಕೊಡೆ.
ಅಲ್ಲ, ನೀವು ಲಗ್ನ ಮಾಡಿ ಕೊಡೋದು ಬೇಡ ತಗೋ, ಆಕಿನ ಹೋಗ್ಕೊಳ್ಳ, ತ್ರಾಸ ಮಾಡ್ಕೋಬೇಡ್ರಿ ಮತ್ತೆ.
ಅದ್ಯಾಕ್ ಮಾಡ್ತಾಳ? ಮದ್ವಿ ನಾವು ಮಾಡ್ಕೊಟ್ಟೇವಿ, ಅದೇನಿಲ್ಲ.
ಹೆಂಗ ಏನ?
ಅದೇ ದೊಡ್ಡಕ್ಕೆದಾಗ ಆತಿ ಒಳಗ್ ತ್ರಾಸ ಆಗ್ಬಾರ್ದಂತ ಆಕೆ ಎಲ್ಲ ಮಾಡ್ಕೋತ.
ಹೌದಾ ಅಲ್ಲೇ ತನು?
ಮತ್ತೇನು ಎಲ್ಲ ಸ್ಲೋ ಅದೇವು ನಮ್ಮ ಪಾಪ. ಆಕೆರ ಅರ್ಜೆಂಟ್ ನಾ ಬೇಕು ಆಕಿಗೆ, ನಾವರ ಸ್ಲೋ ಅದೇವಿ.
ಅಲ್ಲಿ ಒಳಗ ರೂಮ್ನಾಗ ರೆಡಿ ಹಾಕಿ ಹೋಗಿರ್ತಾರ, ಎಲ್ಲಾ ಉಡಿ ಗಿಡಿ ತುಂಬ್ಕೊಂಡ್ ಬಂದಕ್ಕೆ.
ಅದ ಕುಂತು ಬಿಡ್ತಾಳೆ ಸೀದಾ, ತ್ರಾಸ ಬೇಡ ಸರಿ ನಮ್ಮ ಅತ್ತಿಗಳಿಗೆ ಅಂತೇಳಿ.
ಹಿಂಗಲ್ಲ. ಹಾ ಹಾ.
ಹಾಂ, ಮುಂದೆ ಮಾಡಿ ಚೆನ್ನಾಗಿ ಹಿಡ್ಕೊ ಅಪ್ಪಾಜಿ ಅದನ್ನ.
ಗಟ್ಟಿ ಹಿಡ್ಕೊರುವ.
ಗಟ್ಟ ಹಿಡ್ಕೊಪ್ಪ.
ಮ್ಯಾಗಿರ್ತಾವ.
ಹಿಂಗ್ ಹಿಡ್ಕೊ, ಕೆಳಗೆ ಹಿಡ್ಕೊ, ಕೆಳಗ.
ಹ್ಞೂ.
ಅದನ್ನ ಕಟ್ಟೆ ಬಿಡ,
ತಡಿ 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 ತಡಿ.
ಕಟ್ಟೆ ಕಟ್ಟೆ ಹಾಕಿ ಕೊಟ್ಟು.
ಕಟ್ಟೆ ಹಾಕಿ ಕೈ ಹಿಡ್ಕೊಂಡು ಹಂಗ.
ನೀ ಸ್ವಲ್ಪ ತಡ್ಕೊಂಡಿಟ್ಟ ಬಿಡ.
ಎಲ್ಲಿ ನೋಡಿ ನಮ್ಮ ಯಾವ ಫೋಟೋ ನೋಡ್ರಿ.
ಯಾವ ಇಲ್ಲಿ ಬಿಡು.
ಇದಾವ ನೋಡು, ನಾನು ನಿಮ್ಮ ಕೂಡ ನೀವು.
ಅಷ್ಟೇ ಹಿಡ್ಕೋ ಗಟ್ಟಿಗೆ, ಕೆಳಗೆ ಚೆಲ್ಬೇಡದನ್ನ.
ಹಂಗೆ ಅಲ್ಲೇ ಕುತ್ಕೊಂಡು ಗಂಡನ ಹೆಸರು ಹೇಳಿ, ಗಂಡನ ಹೆಸರು ಹೇಳ.
ಇಲ್ಲ ಅಜ್ಜ.
ನಿನ್ ಗಂಡನ ಹೆಸರೇನ?
ಇನ್ನೂ ಇಲ್ಲ.
ಹಾ?
ಯಾವ ಫೋಟೋ ಮಾಮ ನಿನಗ?
ನೋಡ ಬಿಡ ಚಿನ್ನು.
ಕಾವು ಮಾಡ್ಕೋ.
ಆರತಿ ಮಾಡ್ರಿ ಐದ್ ಮಂದಿ.
ಒಳ್ಳೆ ಅಂಗಿ ಚೈನ್ ನಮ್ಮ ಮನ್ಯಾಗ ಇಟ್ಟು ನಿಮ್ ಮನಿಗ್ ಹೋಗ್ಬೇಕ.
ಇಲ್ಲ ಇಲ್ಲ.
ಗೋಣ ಹಾಕ ನೋಡಕ್ಕೆ.
ಹೇಳಿಲ್ಲ.
ಎಲ್ಲಾರು ಇಲ್ಲ ಚಾರ್, ನೀ ಇಲ್ಲ ಚಾರ್.
ಅಲ್ಲೇ.
ಎಲ್ಲಾರು ಅಲ್ಲೇ ಹಚ್ಚಾರ.
ಎಲ್ಲರೂ ಅಲ್ಲೇ.
ಇಷ್ಟೊತ್ತನ ಎಲ್ಲಿ ಇದು ನೋಡತ್ತಿದ್ದೆ?
ನಿದ್ದೆ ಬರತೈತಿ ಆಕಿ, ನಿದ್ದೆ ಮಾಡತ್ತಿದ್ಲಕ್ಕಿ.
ಭವಾನಿ ಪದ್ಮ ಮಾಡ್ಬಿಡ್ರಿ, 5 ಮಂದಿ ಹಾಕಿರಿ.
ಅದು ಮೊದ್ಲು ನಿಂದ್ರು ಅಂತ.
ಈ ಕಡೆ ಒಳ್ಳೊಂದಿಟ್ಟು. ಇಲ್ಲಿ ಹೇಳ್ರಿ.
ಅದ್ ಜರ ಆಗತೈತೆ ನಾವು ಅಲ್ಲೇ.
ಇದನ್ನ ಜಾರ್ಲಾರ್ದಂಗ.
ಆರ್ತಿ ಅವ ಮಾಡ್ತಾನ ಈಕಿ.
ಈಕೆ ಆರ್ತಿ ಹಿಡಿದು, ಅವ್ನ್ ಬತ್ತಿ ಜಗ್ ಹಿಡಿದು. ಹೋಗ್ ಹೋಗ ಹೋಗ್.
ಹೋಗಲ್ಲ ಮ್ಯಾಲೊಂದು.
ಸೆಕೆ ಆಗ್ತದ ತೇಪ ಅವಾಗ.
ನೀವು ಹೋಗೋರು ಗೊತ್ತಾಗಲ್ಲ ನಿನಗೆ. ಹೋಗ್ ಹಾಕೊಂಬರೋ.
ಹಾ, ಇರ್ಲಿ ಹೇಳಿ, ಇರ್ಲಿ.
ಸ್ವೆಟರ್ ಗಿಟರ್ ಹಾಕೊಂಡು ಇಳಿದನ. ಇಬ್ರು ಬಾಳ ಚಂದ ಕಾಣತ್ತೆ, ತೆಗಿರೋ ಫೋಟೋ ನಮ್ದು. ಏ ಅಪ್ಪ, ಅತ್ತ ಮಾಡ್ಬೇಕು.
ಬಾಳ.
ಇರ್ಲಿ ಜನ.
ಕರೆನ ಒಬ್ರು ಹಿಡಿದು ಒಬ್ರ.
ನೀ ಅಷ್ಟ್ ಬಟ್ಟೆ ಇಟ್ಟು ಬಿಡೋದ್ರ ಮೇಲೆ ಮಾಮ ಆರ್ತಿ ಮಾಡ್ತಾನ.
ಎರಡು ಕುಡಿಸ್ಬಿಡ್ರಿ.
ಕುಡವಲ್ತದ.
ಹಿಂಗ್ ಮಾಡ, ಹಿಂಗ್ ಇದನ್ನ ಇದು ಮಾಡವು ಮುಂದೆ.
ಬತ್ತಿ ನಟ್ ಇದು ಮಾಡ.
ಬತ್ತಿ ಮುಂತು.
ಈಗ ಹೋಗಿ ತಂದ ಬಿಡ.
ಇವ್ರು ಮಾಡಕತ್ತಾಗ ಏನು ಎಲ್ಲಿಗೆ ಬಂದೆ? ಅಲ್ಲಿದ್ನಿವ.
ಬರ್ತನಿಲ್ಲ.
ಮಾವ ಸೊಸಿ ಏನ್ ನಿಮ್ದ?
ಬಂತಿಲ್ಲ.
ಬಂತ್ ಬಂತ್ ಬಂತ್. ಗುಂಡಿ ಹೆಂಗ್ ಕುಂತೈತ್ ನೋಡು.
ಬಂತಿ ಬಂತೆ.
ಹೌದಾ? ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೋಡ್ರಿ. ಇದಿನ್ನೂ ಹೊಸ ವರ್ಷದ ಹಿಂದಿನ ದಿವಸ ಅಂತಲೇ ಹೇಳ್ಬೋದು. ಸೊ 2023ರ ಕೊನೆಯ ದಿನದ ಒಂದು ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ಭಾಳನ ಖುಷಿಯಿಂದ ನಡೆಸ್ಕೊಂಡ್ವಿ ನಾವು ಅಂತ ಹೇಳ್ತೀನಿ. ಚಿನ್ನುಗೆ ನಮ್ಮ ಚಿಕ್ಕಮ್ಮ ಅವರು ಅಂದ್ರೆ ಹುಬ್ಳಿ ಚಿಕ್ಕಮ್ಮ ಅವರು ಅತ್ತೆಯವ್ರು ಆಗ್ತಾರೆ. ಸೊ ಹೀಗಾಗಿ ಆಕೆಗೆ ಅವ್ರು ಮಾಡ್ತಾಯಿದ್ದಾರೆ. ಅದೇ ಹೇಳಿದೆ ಅಲ್ಲ ನಿಮ್ಗೆ ಸ್ಟಾರ್ಟಿಂಗಲ್ಲೇನ, ಒಬ್ಬಕ್ಕೆ ಸೊಸೆ ಇದ್ದವ್ರಿಗೆ ಸೋದರತ್ತಿಯವರು ಮಾಡುವಂಥ ಒಂದು ಪದ್ಧತಿಯನ್ನು ನಾವು ಮಾಡ್ತಾಯಿದ್ದೀವಿ. ಇದು ಹಳ್ಳಿಯಲ್ಲೇ ಸಾಕಷ್ಟು ಹುಟ್ಕೋತಾವ ಅಂತ ಹೇಳಬೇಕು ಈ ಥರ ಒಂದು ಪದ್ಧತಿಗಳಂತ ಹೇಳ್ತೀನಿ. ಆಮೇಲೆ ನಾವು ಕೂಡ ಹಳ್ಳಿ ನಂಟನ್ನು ಹೊಂದಿದವರೇ. ಇವು ಕೇಳಿದ ತಕ್ಷಣ ಅಂದರೆ ಬಿಡೋಕೆ ಬರೋಂಗಿಲ್ಲ. ಏನೋ ಒಂದು ಏನೋ ಕಳ್ಕೊಂಡೇವೆ ಅನ್ನೋ ಭಾವ ಆಗ್ತೈತಿ ಮಾಡಲಿಲ್ಲ ಅಂದ್ರೆ, ಇಲ್ಲ ಸಮಾಧಾನ ಆಗಂಗಿಲ್ಲ ಅಂಥೇಳಿ ಮನಸ್ಸೊಳಗೆ ಅದು ಮನಸ್ಸೊಳಗೆ ಕಟ್ಟಿತೈತೆ ಅಂತಾರಲ್ಲ, ಕೇಳಿ ಬಿಡೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇನೂ ಆ ಥರ ನಮ್ಮ ಹಳ್ಳಿ ಕಡೆಯಿಂದ ಅಥವಾ ಎಲ್ಲಿಂದರ ಬರಲಿ ಈ ಥರ ಮಾಡಬೇಕು ಅಂದ್ರೆ ಪ್ರತಿ ವರ್ಷ ಏನಾದರೂ ಒಂದು ಇದ್ದೇ ಇರ್ತಾವೆ ಅಂತ ಹೇಳಬೇಕು. ಒಂದೇ ಗಂಡು ಮಗ ಇದ್ದವರಿಗೆ ಆಯ್ತು, ಇಲ್ಲ ಅಂದ್ರೆ ತಾಯಿಗಳಿಗೆ ಮಾಡೋದು ಬಂದಿತ್ತು. ಈಗ ನೋಡಿರಿ ಒಬ್ಬಕ್ಕೆ ಸೊಸೆ ಇದ್ದವ್ರಿಗೆ ಮಾಡೋದಂತ. ಸೊ ಈ ಥರ ಎಲ್ಲ ಕೇಳಿದ ಮೇಲೆ ಬಿಡೋಕೆ ಮನ್ಸು ಬರೋಂಗಿಲ್ಲ. ಹೀಗಾಗಿ ನಾವು ಕೂಡ ಮಾಡ್ತಾಯಿದ್ದೀವಿ. ನಮ್ಮ ತನು ಪುಟಾಣಿಗೆ ನಾವಿಬ್ಬರು ಕೂಡ ಅಕ್ಕ ತಂಗಿಯರು ಸೇರಿ ಆಕೆಗೆ ಮಾಡ್ತಾಯಿದ್ದೀವಿ. ಮತ್ತು ಏನಂದ್ರೆ ಇವೆಲ್ಲ ಏನಾಗ್ತಾವಂದ್ರೆ ಈ ಥರದ ಇದರಿಂದ ಸಂಬಂಧಗಳು ಬೆಳಿತಾವು, ಉಳಿತಾವು, ಖುಷಿ ಕೊಡ್ತಾವೆ ಅಂತ ಹೇಳ್ಬೋದು. ನಾವು ಕೂಡ ಅಷ್ಟೇ ಖುಷಿಯಿಂದ ಈ ಒಂದು ಪುಟಾಣಿಯಾದ ಕಾರ್ಯಕ್ರಮನ ಮಾಡಿದ್ವಿ ನೋಡಿರಿ. ಮತ್ತು ತನು ಇಲ್ಲೇನ ಮಾಡಿದ್ವಿ. ಆ್ಯಕ್ಚುಲಿ ನಾವಿಬ್ಬರು ಹೋಗಿ ತಾಯಿಯವ್ರ ಮನೆಯೊಳಗೆ ಮಾಡಬೇಕಾಗಿತ್ತು. ಬಟ್ ತನು ಪುಟಾಣಿನ ಇಲ್ಲೇ ಇರ್ತಾಳೆ, ಅವ್ರ ಮನೆಗೆ ಹೋಗಕ್ಕೆ ನಾವು ಒಲ್ಲೆ ಅಂತಾಳು ಒಂದು. ಆಮೇಲೆ ಅಲ್ಲಿ ಹುಷಾರು ನೋಡಿದ್ರೆ ಆರಾಮಿರಲಿಲ್ಲ. ಮತ್ತು ತಂಗಿಗೆ ಮಗಳಿಗೆ ಮಾಡೋಕೆ ಚಿಕ್ಕಮ್ಮವ್ರು ಬಂದಿದ್ರಲ್ಲ, ಸೊ ಇಲ್ಲೊಂದು ಫಂಕ್ಷನ್ ಅಲ್ಲೊಂದು ಫಂಕ್ಷನ್ ಏನಂತ ಒಂದೇ ಕಡೆ ಮಾಡಿದ್ವಿ ನಾವು. ಅದಕ್ಕಾಗಿ ಅವ್ವ ಅಷ್ಟೇ ಬಂದಿದ್ಲು. ಚೆನ್ನಾಗಾಯಿತು, ಎಲ್ಲ ಮಕ್ಕಳು ಖುಷಿ. ಹೊಸ ಬಟ್ಟೆ ತಂದರೆ ಯಾಕೆ ಖುಷಿ ಆಗಂಗಿಲ್ಲ ಹೇಳ್ರಿ. ನಮ್ಮ ಚಿನ್ನನ ಡ್ರೆಸ್ ಹೆಂಗೈತೆ ಹೇಳ್ರಿ. ಇದು ನಮ್ಮ ಚಿಕ್ಕಮ್ಮ ಅವ್ರು ತೊಗೊಂಡು ಬಂದಿದ್ದು. ಮೀನ್ಸ್ ಅವ್ರು ಅಮೌಂಟ್ ಕೊಟ್ಟಿದ್ರು, ನಿನಗೆ ಎಂಥದ್ದು ಇಷ್ಟ ನೀನು ಹೋಗಿ ತೊಗೊಂಡು ಬಾ ಅಂಥೇಳಿ. ಸೊ ತಂಗಿ ಹೋಗಿ ಚಿನ್ನನ ಕರ್ಕೊಂಡು ಹೋಗಿ ಚಾಯ್ಸ್ ಮಾಡಿ ತೊಗೊಂಡು ಬಂದಾರ. ಕಲರ್ ಅಂತೂ ಹೊಸ ಕಲರ್ ಐತಿ, ಚೆನ್ನಾಗೈತಿ, ರೇರ್ ಆದ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಸಖತ್ತಾಗೈತೆ ಅಂತ ಹೇಳ್ಬೋದು. ಮತ್ತು ತನು ಪುಟಾಣಿಗೂ ಅಷ್ಟೇ, ನಾನು ಡ್ರೆಸ್ಸಿಗೆ ಅಮೌಂಟ್ ಕೊಟ್ಟಿದ್ದೆ, ಉಳ್ದಿದ್ದ ತಂಗಿ ಅಂದರೆ ಬೆಳ್ಳಿ ಸಾಮಾನಾಗಿರ್ಬೋದು, ಉಡಿ ಸಾಮಾನಾಗಿರ್ಬೋದು ತಂಗಿ ನೋಡ್ಕೊಂಡ್ಲ. ಡ್ರೆಸ್ಸಿಗೆ ನಾ ಅಮೌಂಟ್ ಕೊಟ್ಟಿದ್ದೆ, ಅದನ್ನು ಕೂಡ ಆಕಿನ ಹೋಗಿ ಚಾಯ್ಸ್ ಮಾಡಿ ತೊಗೊಂಡು ಬಂದಾಳ ನೋಡ್ರಿ. ತನುನ ಕರ್ಕೊಂಡು ಹೋಗಿ ಇಬ್ಬರದು ಡ್ರೆಸ್ ಹೆಂಗದಾವ ಹೇಳ್ರಿ. ಮತ್ತು ಈಗ ಎಲ್ಲರೂ ಬಂದಾರ ಅಂಥೇಳಿ ಅಡುಗೆದು ನಿಮ್ಗೆ ನಿನ್ನೆ ದಿವಸ ನಾನು ರೆಸಿಪಿನ ಕೂಡ ಶೇರ್ ಮಾಡಿದ್ದೆ, ಮಟರ್ ಪನ್ನೀರ್ ಮಾಡಿದ್ದೆ ಅಂತ ಹೇಳಿಬಿಟ್ಟು. ಚಿಕ್ಕಮ್ಮ ಅವರು ಸ್ವಲ್ಪ ಬುತ್ತಿ ತೊಗೊಂಡು ಬಂದಿದ್ದರು, ನಾವು ಇನ್ನೊಂದು ಸ್ವಲ್ಪ ಅಡುಗೆನ ಮಾಡಿದ್ವಿ. ನಂತರ ಇದೆಲ್ಲ ಮುಗಿದಾದ ನಂತರ ಈಗೆಲ್ಲರದ್ದು ಆಶೀರ್ವಾದ ತಗೋತಾರೆ ಇಬ್ಬರು ಕೂಡ. ನೋಡ್ತಾ ಇರ್ಬೋದು ನೀವು. ನಮ್ಮ ತನು ಏನು ಹೆಂಗೆ ಹೇಳ್ತೀವಿ ಎಲ್ಲನೂ ಕೇಳ್ತಾಳೆ, ಚೆನ್ನಾಗಿ ಕೇಳ್ತಾಳೆ, ಶಾಣೆ ಇದ್ದಾಳೆ, ಹಾಗೇನಿಲ್ಲ. ಬಟ್ ಆಕಿಗೆ ಹಠ ಬಂದಾಗ ಮಾತ್ರ ಯಾರ ಮಾತು ಕೇಳಂಗಿಲ್ಲ, ಅದಂತೂ ಸತ್ಯ. ಒಬ್ಬರ ಮಾತೂ ಕೇಳಂಗಿಲ್ಲ ನೋಡ್ರಿ. ಅವಳು ಟೈಮಲ್ಲಿ ನಾವು ಹೆಂಗೆ ಹೇಳ್ತೀವಿ ಹಾಗೆ ಕೇಳ್ತಾಳೆ. ಜಾನ ಮರಿ ಅಂತ ಹೇಳ್ಬೋದು, ಗುಂಡು ಮರಿ. ಮತ್ತು ಚಿಕ್ಕಮ್ಮ ಭವಾನಿ ಗಿರೀಶ್ ಬಂದಿದ್ದು ಬಹಳನ ಖುಷಿ ಆಯಿತು. ದಿನಾನೂ ನಾವೇ ಅಷ್ಟೇ ಇರ್ತೀವಿ, ಯಾರಾದರೂ ಬಂದಾಗ ಎಷ್ಟೊಂದು ಸಂತೋಷ ಆಗ್ತೈತಿ, ಏನೋ ಒಂದು ಸ್ಪೆಷಲ್ ಫೀಲ್ ಆಕೈತಿ, ಖುಷಿ ಕೊಡ್ತೈತೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಮತ್ತು ಇದೆಲ್ಲ ಮುಗಿಸಿ ನಾವೆಲ್ಲರೂ ಊಟ ಮಾಡಿ ಬೇಗನ ಮಲ್ಗೋದಂತ ಹೇಳಿ, ಯಾಕಂದ್ರೆ ನೆಕ್ಸ್ಟ್ ಡೇನೂ ಫಂಕ್ಷನ್ ಐತಿ. ಇದು ಆ್ಯಕ್ಚುಲಿ 30ನೇ ತಾರೀಕು, ಡಿಸೆಂಬರ್ 30ನೇ ತಾರೀಕಿನ ಒಂದು ಫಂಕ್ಷನ್ ಅನ್ಬೋದು. ಸೊ 31ಗೂ ನಾವು ನಾವೆಲ್ಲರೂ ಸೇರಿ ಮತ್ತೊಂದು ಕಡೆ ಹೋಗೋರಿದ್ದೀವಿ.
ಅಲ್ಲಿ ಇನ್ನೂ ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ ಎಲ್ಲರೂ, ನಮ್ಮ ಫ್ಯಾಮ್ಲಿಯವ್ರು ಎಲ್ಲರೂ ಜಾಯ್ನ್ ಆಗ್ತೀವಿ. ಅಲ್ಲಿ ಕೂಡ ಒಂದು ಸ್ಪೆಷಲ್ ಆದ ಕಾರ್ಯಕ್ರಮ ಐತಿ. ಅಲ್ಲಿ ನಾವೇನೈತಿ ಒಂದು ಹೊಸ ವರ್ಷದ ಸೆಲೆಬ್ರೇಷನ್ ಕೂಡ ಮಾಡೋರಿದ್ದೀವಿ. ಎಲ್ಲನೂ ವಿಶೇಷವಾದ ಬ್ಲಾಗ್ಸ್ ಬರೋವಿದ್ದಾವು, ತುಂಬಾ ಸ್ಪೆಷಲ್ ಆಗಿ ಬರೋವಿದ್ದಾವು, ಇಂಟ್ರೆಸ್ಟಿಂಗ್ ಆಗಿದ್ದಾವು. ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾವೆ ಅಂದ್ಕೊಳ್ತೀನಿ. ಯಾಕಂದರೆ ನಮ್ಮ ತುಂಬು ಕುಟುಂಬದ ಒಂದು ಬ್ಲಾಗ್ಸ್ ಭಾಳನ ಇಷ್ಟಪಡ್ತೀರಿ ನೀವು. ಮತ್ತು ನಮ್ಮ ಒಂದು ಫ್ಯಾಮ್ಲಿಯವ್ರಿಗೂ ಕೂಡ ತುಂಬಾ ಇಷ್ಟ ಆಗ್ತೈತಿ ಈ ಥರ ಎಲ್ಲ ಸೇರೋದಾಗಿರ್ಬೋದು, ಕೂಡೋದು, ಉಣ್ಣೋದು, ತಿನ್ನೋದು, ನಗೋದು ಎಲ್ಲನೂ ಚೆನ್ನಾಗಿ ಅವ್ರಿಗೂ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸೊ ಹೀಗಾಗಿ ನೀವು ಕೂಡ ತುಂಬಾ ಇಷ್ಟಪಡ್ತೀರಿ ಅಂತ ಅಂದ್ಕೊಂಡೇನಿ. ಮತ್ತು 2023ರಲ್ಲಿ ನಿಮ್ಮೆಲ್ಲರ 23ರವರೆಗೇನು, 23ರಲ್ಲಿ ಅಷ್ಟೇ ಅಂತ ಹೇಳಂಗಿಲ್ಲ ನಾನು, 2023ರವರೆಗೇನು ನಿಮ್ಮೆಲ್ಲರ ಸಪೋರ್ಟು, ಸಹಕಾರ, ಪ್ರೀತಿ ಬಹಳನ ಚೆನ್ನಾಗಿ ಸಿಕ್ಕೈತಿ ನನಗೆ. ನಂತರದಲ್ಲಿನೂ 2024ರ ನಂತರನೂ ಕೂಡ ಇದೇ ಬಾಂಧವ್ಯ ಉಳ್ಕೊಳ್ತೈತಿ, ಇದೇ ಪ್ರೀತಿ, ವಿಶ್ವಾಸ, ಸಪೋರ್ಟು ನಿಮ್ಮಿಂದ ನನಗೆ ಸಿಗ್ತೈತಿ ಅಂತ ನನಗೆ ಬಹಳನ ಭರವಸೆ ಐತಿ. ಎಲ್ಲ ಸ್ನೇಹಿತರು ನನ್ನ ಕೈ ಬಿಡಂಗಿಲ್ಲ ಅಂತ ಅಷ್ಟೊಂದು ಗ್ಯಾರಂಟಿ ನನಗೆ ಐತೆ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಸೊ ಹಾಗೇನೆ ಹೊಸ ವರ್ಷ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಮತ್ತೇನಪ್ಪ ಅಂತಸ್ತು ಎಲ್ಲನೂ ಕೊಡಲಿ ಭಗವಂತ, ಒಂದು ನೆಮ್ಮದಿಯ ಜೀವನವನ್ನು ನೀಡಲಿ ಅಂತ ನಾನು ಕೂಡ ಹಾರೈಸ್ತೀನಿ, ದೇವರಲ್ಲಿ ಬೇಡ್ಕೊಳ್ತೀನಿ, ಪ್ರಾರ್ಥಿಸ್ಕೊತೀನಿ ಅಂತ ಹೇಳ್ತೇನೆ ನೋಡ್ರಿ ನಮ್ಮೆಲ್ಲ ಸ್ನೇಹಿತರ ಪರವಾಗಿ. ಸ್ನೇಹಿತರೆ ನೋಡಿದ್ರಲ್ಲ, ಕಾರ್ಯಕ್ರಮ ಮುಗಿಸಿದ್ವಿ. ಉಷಾಗ ಆರಾಮಿಲ್ಲ ಅಂತ ಹೇಳಿದೆ, ಮಲ್ಕೊಂಡಾಳಕಿ. ಸೊ ಹೀಗಾಗಿ ಆ ಮನೆಗೆ ಟಿಫನ್ ಪ್ಯಾಕ್ ಮಾಡಾಕತ್ತೇವೆ ನೋಡ್ರಿ. ಅಪ್ಪ, ಮಂಜು, ಉಷಾ ಮೂರು ಜನ. ಅವ್ವ ಅಂತೂ ಇಲ್ಲೇ ಊಟ ಮಾಡ್ತಾಳೆ. ಹೀಗಾಗಿ ಟಿಫನ್ ಕ್ಯಾರಿಯರ್ ಕಟ್ಟಾಕತ್ತಾಳ ಕಾವೇರಿ. ಹಾಕಿದೀವ ಎಲ್ಲ? ಹಾಂ, 2 ರೈಸ್ ಹಾಕಿದ್ದೀನ? ಹಾಂ, ಇದ್ರಾಗ. ಹ್ಞೂ ಹ್ಞೂ ಸರಿ. ಹ್ಞೂ ಮತ್ತು ಚಿಕ್ಕಮ್ಮ ಪಳಹಾರ ತಂದು ತೋರಿಸಿದೆ, ಆ ಮನೆಗೂ ತಂದಾಳಂತ ಚಿಕ್ಕಮ್ಮ ಪಳಹಾರ ಅಲ್ಲೈತಿ, ಅದಕ್ಕೆ ಅದನ್ನೇನು ಕಟ್ಟಿಲ್ಲ. ಹ್ಞೂ ಅದು ಚಹಾ ಪುಡಿದ ಬ್ಯಾಗ್ ಇದ್ರೆ ಅದ್ರಾಗಿಟ್ಟು ಇಡು. ಮತ್ತು ಇಡ್ಲಿದು ನೋಡ್ರಿ ಬ್ಯಾಟರ್ ಎಲ್ಲ ರೆಡಿ ಮಾಡಿ ಇಟ್ಟಿವಿ. ನಾಳೆ ಮಾರ್ನಿಂಗ್ ಇಡ್ಲಿ ಆಗಬೇಕು. ಮತ್ತು ಎಲ್ಲ ಇದ್ದಷ್ಟೆಲ್ಲ ಪಾತ್ರೆ ತೊಳೆದೇನಿ. ಈಗ ಅದೊಂದು ಇಡ್ಲಿದ್ದು ಇದನ್ನು ಮಿಕ್ಸ್ ಮಾಡಿದ್ವಿ, ಅದಷ್ಟು ಉಳ್ದೈತಿ. ಇಲ್ಲೊಂದಿಷ್ಟು ಭಾಂಡೆ, ಅಲ್ಲೊಂದಿಷ್ಟು ಭಾಂಡೆ ಎಲ್ಲ ತೊಳೆದೆ. ಈಗ ನಾವು ಕೂಡ ಊಟ ಮಾಡ್ತೀವಿ. ನೋಡ್ರಿ ಹೆಂಗಾಗೈತಿ ಗ್ರೇವಿ, ಸಖತ್ತಾಗೈತಿ, ನೋಡ್ತಾ ಇರ್ಬೋದು. ಇನ್ನೂ ಬಿಸಿ ಐತಿ, ತಣ್ಣಗಾದ್ರೆ ಇನ್ನೂ ಗಟ್ಟಿ ಆಕೈತಿ ಸ್ನೇಹಿತರೆ ಇದು. ಆದ್ರೆ ಸ್ವಲ್ಪ ಗ್ರೇವಿ ಇದ್ರೆ ಚೆನ್ನಾಗಿರ್ತೈತಲ್ಲ ಅಂತ ಅಂದ್ಬಿಟ್ಟು ಹಿಂಗೆ ಇಟ್ಟಿವಿ. ಅದು ಇನ್ನೊಂದು ಸ್ವಲ್ಪ ಗಟ್ಟಿ ಆಕೈತಿ. ನಾವೀಗ ಊಟ ಮಾಡ್ತೀವಿ, ಯಾಕಂದ್ರೆ ಕಾಕಾರು ಬಂದಾರ.
ಆಗಲೇ ಕರ್ಚಿಕಾಯಿ ತಂದಿದ್ದು, ಎರಡು ಕರ್ಚಿಕಾಯಿ ಒಂದ್ ಎಣ್ಣೆ ಹೋಳ್ಗಿ ತಿಂದೆ.
ಅದು
ಎಲ್ಲ.
ಮತ್ತೆ ಅದಕ್ಕೆ ನಿಂತೀನಿ ನಾ ಕೇಳ್ದಂಗೆಲ್ಲ.
ಸೈಕಲ್ ಮೇಲೆ ಹಾಕ್ಪ ಹ್ಯಾಂಡಲಿಗೆ.
ಎಲ್ಲ ಹಾಕ್ಯಾನ್ಕೋತಾಳ.
ಹ್ಞೂ.
ಅಯ್ಯ.
ಆಗ್ಯಾವ, ಆದ್ರೆ ನಿನ್ಕಿಂತ ಕಡಿಮೆ
ಅಜ್ಜಿ.
ಒಂದೊಂದ್ ಆಗ್ಯಾವ, ಆದ್ರೆ ಅಲ್ಲೇ ನಿನ್ನಂಗ್ ಭಾಳ ಆಗಿಲ್ಲ. ಒಂದೇ ಒಂದೇ ಇಲ್ಲೆಲ್ಲ ಐತೆ.
ಇವತ್ತು ಮನಸ್ಸು ಕೊಟ್ಟು ಊಟ ಮಾಡೋಕೆ ಮೊದಲು ನಂಗೆ ಉಂಡಾಳಿ. ಸ್ನೇಹಿತರೆ, ಈಗೇನು ನಮ್ಮ ತನು ನೋಡಕತ್ತಿರಲ್ಲ, ಇಡೀ ದಿವ್ಸ ಹಾಗೇನೆ ಇರ್ತಾಳೆ ನೋಡ್ರಿ ಆಕಿ. ಒಟ್ಟಾಕಿಗೆ ಡಾನ್ಸು, ಹಾಡೋದು, ಈ ಥರ ಏನಾದರೂ ಒಟ್ಟು ತಾನ ತಾನ ಒಂದು ಆ್ಯಕ್ಟಿಂಗು ಏನಾದರೂ ಮಾಡ್ತಾನೆ ಇರ್ತಾಳೆ, ಆ್ಯಕ್ಟಿವ್ ಇರ್ತಾಳೆ, ಹಾಗೇನಿಲ್ಲ. ಸೊ ಇದೇ ಥರ ಅಂತ ಹೇಳ್ಬೋದು ನೋಡ್ರಿ. ನೋಡ್ರಿ, ಎಲ್ಲರೂ ಊಟಕ್ಕೆ ಕೂರ್ತೇವಿ. ಬರ್ರಿ ಸ್ನೇಹಿತರೆ, ನೀವು ಎಲ್ಲರೂ ಕೂಡ ಊಟ ಮಾಡೋಣಂತ. ಮಟರ್ ಪನ್ನೀರು, ಚಪಾತಿ, ರೈಸು, ಹಾಗೇನ ಸಾಂಬಾರು ಕೂಡ, ಹೆಸರುಕಾಳು ಸಾಂಬಾರು ಕೂಡ ಹೇಳಿದ್ದೆ. ಮತ್ತು ಚಿಕ್ಕಮ್ಮವರು ಮಡ್ಕೆಕಾಳು ಪಲ್ಯ, ಎಣ್ಣೆ ಹೋಳಿಗೆ, ಕರ್ಚಿಕಾಯಿ, ಕೊಬ್ಬರಿ ಉಂಡೆ ಎಲ್ಲನೂ ತೊಗೊಂಡು ಬಂದಾರ. ಸೊ ಎಲ್ಲರೂ ಸೇರಿ ಊಟನ ಮಾಡ್ತಾಯಿದ್ದೀವಿ. ಮತ್ತು ಇವತ್ತಿನ ಲಾಗಲ್ಲೇ ಆದಷ್ಟು ನ್ಯಾಚುರಲ್ ಆಗಿ ಏನೈತಿ ಅದನ್ನು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೂ ಕೂಡ ನ್ಯಾಚುರಲ್ ಆಗಿ ಹಾಕಿದ್ದೀನಿ ವಿಡಿಯೋನ. ನಂದು ವಾಯ್ಸ್ ಓವರ ಬೇಡ ಫುಲ್ ವಿಡಿಯೋಕ್ಕೆ ಅಂತ ಹೇಳಿಬಿಟ್ಟು. ಈ ಥರದ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ಮತ್ತು ಇವತ್ತಿನ ಬ್ಲಾಗು ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅಟ್ಲೀಸ್ಟ್ ಈ ಹೊಸ ವರ್ಷಕ್ಕಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಹಲವಾರು ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳು ಬರ್ತಾನೆ ಇರ್ತಾವೆ ನನ್ನ ಚಾನಲ್ ಒಳಗೆ. ಸೊ ಸ್ಟೇ ಟ್ಯೂನ್ ಆಗಿರಿ, ತಪ್ಪದ ಎಲ್ಲರೂ ಕೂಡ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಇದರೊಂದಿಗೆ ಇವತ್ತಿನ ಈ ಒಂದು ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. Happy New Year.